ಅದು ಪಂಚಾಯತ್ ಬೋರ್ಡ್ ತಗೊಂಡೆ.
ನೋಡಿ ಸರ್, ವಿಡಿಯೋ ಮಾಡಿದ್ದ ಆಗತ್ತಲ್ಲ, ಅದಕ್ಕೆ ಇದು ಮಾಡ್ತಾರೆ.
ಗುಮ್ಮಿಗಳಾಗಿರ್ಬೋದು, ಚಿಮಣಿಗಳಾಗಿರ್ಬೋದು ಮತ್ತು ರಾಯಚೂರಿನ ಕೆಲವೊಂದು ಕೋಟೆಗಳಾಗಿರ್ಬೋದು, ಅಶೋಕ ರಾಜರ ಕಾಲದಲ್ಲಿರ್ತಕ್ಕಂಥ ಶಿಲಾಶಾಸನಗಳನ್ನ ಇಲ್ಲಿ ಚಿತ್ರೀಕರಿಸಲಾಗಿದೆ.
ಸರ್, ಮತದಾರರಿಗೆ ಅವಕಾಶ.
ಮತದಾನ ಕೇಂದ್ರವನ್ನು ಚಿತ್ರೀಕರಿಸಲಾಗಿದೆ. ಇದು ಹೆಂಗೆ ಸರ್ ಇಲ್ಲಿ ಮಾಡಬೇಕು? ಅದೇ raichur ತಾಲೂಕು ಸರ್ ಸುರೇಶ್ ಗಾಂಧಿ ನಾನು ಗ್ರಾಮ ಪಂಚಾಯತಿ ಕೆಲವು. ರಾಯಚೂರು ಮತದಾನ ಕೇಂದ್ರ ಇಪ್ಪತ್ನಾಲ್ಕನ್ನು ನಾವು ಅದರಲ್ಲಿ ಒಂದು raichur ನ ಜನ ಮತ್ತು ಜನ ಮತದಾನ ಯಾವ ಥರ ಆ ಮತದಾನ ಲಕ್ಷ ಹಾಕಿ ನಮ್ಮ ಪರಿವಾರ raichur karnataka
raichur ಜಿಲ್ಲಾ ಸ್ವೀಪ್ ಕಮಿಟಿ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅವರು ಈ ಒಂದು ಬೂತ್ನ ಅಲಂಕಾರ ಮಾಡಲು ನನಗೆ ಹೇಳಿದ್ದಾರೆ. ಸೊ ನಾನು ಅಲಂಕಾರ ಮಾಡಬೇಕಾದ್ರೆ ನಮ್ಮ ಐತಿಹಾಸಿಕ ಟವರ್ಸ್ಗಳನ್ನ, ಚಿಹ್ನೆ ಚಿತ್ರಗಳನ್ನ, ಜೊತೆಗೆ ಅದಲ್ಲದೆ ಅಶೋಕ ಶಿಲಾಶಾಸನ ಹಾಗೂ ಮತ್ತು ನಮ್ಮ ಜಿಲ್ಲೆಯ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿರುವಂತಹ ಎರಡು ನದಿ ಜಾಸ್ತಿ ಜನರು ಕಲಾವಿದರು ಕರೆಸಿ ಒಂದಿಷ್ಟು ಕೆಲಸ ಕೊಟ್ಟು ನಮಗೂ ಒಂದಿಷ್ಟು ಹೆಸರು ಜೊತೆಗೆ ಒಂದಿಷ್ಟು ಹಣಕಾಸಿನ ಒಂದು ವ್ಯವಸ್ಥೆ ಕೂಡ ಆಗುತ್ತೆ. ಇದರಿಂದ ತುಂಬಾ ಸಂತೋಷವಾಗುತ್ತದೆ. ಕಳೆದ ಬಂದಂತಹ ಮತದಾರರು ತಾವು ಮತವನ್ನು ಹಾಕಿ ದೂರ ನಿಂತು ಒಂದು ಸೆಲ್ಫಿ ಫೋಟೋ ತೆಗೆದುಕೊಳ್ಳೋದಾಗಲಿ, ಬೆಳಿಗ್ಗೆ ಬಂದಂತ ಮತದಾರ ಇಲ್ಲಿ ಮತವನ್ನು ಹಾಕಿದ ಮೇಲೆ ತಮ್ಮ ಏರಿಯಾದಲ್ಲಿರೋ ಸುತ್ತಮುತ್ತ ಎಲ್ಲ ಮತದಾರರು ಹೋಗಿ ತಿಳಿಸುತ್ತಾರೆ. ಎಷ್ಟು ಚೆನ್ನಾಗಿದೆ ಇದು ಪ್ರಯತ್ನ. ಬಹುಶಃ ಇನ್ನು ಇದನ್ನು ನೋಡಿಬಿಟ್ಟು ಬೇರೆ ಬೇರೆ ಬೂತ್ಗಳಲ್ಲಿ ನಮ್ಮನ್ನು ಅಲಂಕಾರ ಮಾಡಲು ಕರೆಯಬಹುದು. ಇಂಥ ಒಂದು ಅವಕಾಶ ಮಾಡಿಕೊಟ್ಟಂತಹ ಜಿಲ್ಲಾ ಸ್ವೀಪ್ ಕಮಿಟಿಗೂ, ತಾಲೂಕು ಸ್ವೀಪ್ ಕಮಿಟಿಗೂ ಹಾಗೂ ಗ್ರಾಮ ಪಂಚಾಯತ್ ದೇವಸ್ಥಾನದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ. ಅದೇ ರಿಪೀಟ್ ಮಾಡಲ. ಜಿಲ್ಲಾ ಸ್ವೀಪ್ ಕಮಿಟಿ raichur ವತಿಯಿಂದ ಹಾಗೂ ಗ್ರಾಮ ಪಂಚಾಯತ್ ದೇವಸೂರು ವತಿಯಿಂದ ಈ ಒಂದು ಮತದಾನ ಕೇಂದ್ರದ ಅಲಂಕಾರ ಮಾಡಲು ನನಗೆ ವಹಿಸಲಾಗಿತ್ತು. ಸುಮಾರು ಮೂರು ದಿನಗಳಿಂದ ನಾವು ಅಲಂಕಾರ ಮಾಡುತ್ತಿದ್ದೇನೆ. ಈ ಬೂತಿನ ಒಂದು ವಿಶೇಷ ಅಂತಂತಂದರೆ ಎಲ್ಲ ಬೂತ್ಗಳಲ್ಲಿ ಈ ಬೂತು ವಿಶೇಷವಾದ ಬೂತಾಗಿದೆ. ಯಾಕೆಂದರೆ ಈ ಬೂತ್ನಲ್ಲಿ ನಮ್ಮ ರಾಯಚೂರಿನ ಎಲ್ಲ ಐತಿಹಾಸಿಕ ಸ್ಥಳಗಳನ್ನು ಈ ಒಂದು ಸಂದರ್ಭದಲ್ಲಿ ನಾನು ಚಿತ್ರಿಸಿ ಹಾಗೂ ನಮ್ಮ ರಾಯಚೂರಿನ ಕೋಟೆಗಳಾಗಿರ್ಬೋದು ಹಾಗೂ ಮುದ್ಗಲ್ ಕೋಟೆ ಆಗಿರ್ಬೋದು, ಜೊತೆಗೆ ಸಾತ್ ಕಚೇರಿ ಆಗಿ ಶಕ್ತಿನಗರದ ಒಂದು ಚಿತ್ರಗಳು, ಸಾಕಷ್ಟು ಚಿತ್ರಗಳು, ಜೊತೆಗೆ ಅದಲ್ಲದೆ ಅಶೋಕ ಶಿಲಾಶಾಸನ, ಇಂಥವೆಲ್ಲ ಚಿತ್ರಗಳನ್ನು ಒಳಗೊಂಡಂತಹ ಒಂದು ಬೂತನ್ನು ರೆಡಿ ಮಾಡಿದ್ವಿ, ಅಲಂಕಾರ ಮಾಡಿದ್ದೇವೆ. ಇಲ್ಲಿ ಬಂದಂತಹ ಮತದಾರರು ಇದನ್ನು ನೋಡಿಬಿಟ್ಟು ಬೆಳಗ್ಗೆ ಮತದಾನ ಮಾಡಿದಂತಹ ವ್ಯಕ್ತಿ ಅವ್ರ ಏರಿಯಾದಲ್ಲಿ ಹೋಗಿಬಿಟ್ಟು ಬೇರೆ ಬೇರೆ ಜನರಿಗೆಲ್ಲ ಇದ್ರ ಬಗ್ಗೆ ಪ್ರಚಾರ ಮಾಡುತ್ತಾರೆ. ಹಾಗೂ ಅಲ್ಲಿ ಹೋಗಿ ಬನ್ನಿ, ನೀವು ಕೂಡ ಚಿತ್ರಗಳನ್ನು ನೋಡಿ ಬನ್ನಿ ಅಂತ ಅವೇರ್ನೆಸ್ ಕೂಡ ಮೂಡಿಸುತ್ತಾರೆ. ಹಾಗಾಗಿ ಇಂಥ ಒಂದು ಸುವರ್ಣಾವಕಾಶ ಕೊಟ್ಟಂತಹ ಗ್ರಾಮ ಪಂಚಾಯತ್ ದೇವಸೂರು ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಿಮ್ಮ ಹೆಸರು ಸರ್? ಹೆಸರು ಹೇಳಿ ಸರ್.
ಅಮರೇಗೌಡ, ಕಲಾವಿದ, raichur.